ಏ, ಅದ್ ನೋಡ್ಲಿ, ಅವ್ರು ವಿಮಲ್ ತಿನ್ನಾಕ ಪ್ಲಾನ್ ಹಾಕಕತ್ತಾರ.
ಹೌದ್ ನೋಡ್ಲೆ ಅಲ್ಲಿ.
ಶಿವ, ವಿಮಲ್ ತಂದ್ಯಾ?
ತಂದಿಲಿ.
ಅಂಗಡಿಯಾಗ ಯಾರು ಇದ್ದಿಲ್ಲ?
ಇಲ್ಲ.
ಯಪ್ಪ, ಯಾರು ಹೇಳಿಲ್ಲಪ್ಪ?
ಇಲ್ಲ ಲೇಪ್ಪ.
ಯಾರು ಹೇಳಿಲ್ಲಲ್ಲ?
ಇಲ್ಲ.
ಅದ್ರ ಬಾ ಇಲ್ಲಿ. ಇಲ್ಲಿ ಬಾ, ಯಾರಿಗೆ ಬರ್ದು ನೋಡ್ ಮತ್ತ. ಕುಂದ್ರು ಕುಂದ್ರಿ. ನೀವೊಂದಳ್ಳು.
ಅಲ್ಲಿ.
ಏ ಅಪ್ಪ, ಹಂಗ ಆಗ್ಬಾರ್ದು ಅಪ್ಪ.
ಅಲ್ಲಿ ಅಲ್ಲಿ.
ನೀವೊಂದಳ್ಳು. ಯಾರಿಗೆ ಹೇಳ್ಬೇಡ, ನಮ್ಮ ಅವ್ಗ ನಮ್ಮ ಅಪ್ಪಗ.
ಹೇಗಲ್ಲ ಆಳೆ.
ಬಾಗ್ರ.
ಹ್ಞೂ ರೀ.
ನೀವೊಂದ್ ಸ್ವಲ್ಪ ಒಳ್ಳಕ್ಕೆ ಫುಲ್ ಸುಖ ಸಿಗುತ್ತೆ.
ಹ್ಞೂ, ಒಲ್ಲೆಲೇ.
ಏ, ಸುಖ ಸಿಗುತ್ತೆ ಸ್ವಲ್ಪ ಅಕ್ಕ, ಸ್ವಲ್ಪ ತಗ.
ಒಲ್ಲೆಲೇ. ಹ್ಞೂ, ಒಲ್ಲೆಲೇ.
ಏ, ಸ್ವಲ್ಪ ತಗಲಿ.
ಏ, ಒಲ್ಲೆಲೇ ನಂಗೆ.
ಏ, ನಮ್ಮ ಅವ್ಗ ನಮ್ಮ ಅಪ್ಪಗೆ ಹೇಳ್ತಿಲ್ಲ ಅಪ್ಪ ನೀನು.
ಏ, ನಂಗೆ ಒಲ್ಲೆಲೇ.
ಸ್ವಲ್ಪ ತಗಲಿ ಅಪ್ಪ.
ಏ, ನಂಗೆ ಒಲ್ಲೆಲೇ.
ಏ, ತಗಲಿ ಅಪ್ಪ.
ಏ, ಒಲ್ಲೆಲೇ.
ಏ, ತಗ ತಗ. ಆ ಬಿಡಾಗರ.
ಒಲ್ಲೆಲೇ.
ಶಿವ, ಯಾರಿಗೆ ಹೇಳ್ಬೇಡ, ನಮ್ಮ ಅಪ್ಪಗ ನಮ್ಮ ಅವ್ಗ.
ಹೇಗಲ್ಲ ಆಳೆ.
ಆ.
ಹ್ಞೂನ್ಲೇ.
ಏ, ಸುಖ ಸಿಗುತ್ತೆ, ನೀವು ಸ್ವಲ್ಪ ಅಕ್ಕಿ ನೋಡು.
ಒಲ್ಲೆಲೇ.
ಸೂಪರ್ ಐತ್ಲೆ, ಸುಖ ಸಿಗುತ್ತೆ, ಭಾರಿ ಸಿಗುತ್ತೆ.
ಒಲ್ಲೆಲೇ.
ಏ, ಬಾಲಿ ಒಂದ್ ಸ್ವಲ್ಪ ಅಕ್ಕಿ.
ಒಲ್ಲೆಲೇ. ಒಲ್ಲೆಲೇ.
ಅವ್ರು ಯಾರಿಗೆ ಹೇಳ್ಬೇಡ.
ಹೇಗಲ್ಲ ಆಳೆ.
ನೋಡ್ ಮತ್ತೆ.
ಇಲ್ಲ ಆಳೆ.
ಗೊತ್ತಾಗ್ಬಾರ್ದು, ಇಲ್ಲಿ ಯಾರು ಇರ್ತಾರ.
ಇಲ್ಲ ಆಳೆ.
ಯಾರಿಗೆ ಹೇಳ್ಬೇಡ.
ಹ್ಞೂನ್ಲೇ, ಹೇಗಲ್ಲ.
ಗಪ್ಪಿರ್ತಿಲ್ಲ ಮತ್ತೆ.
ಗಪ್ಪಿರ್ತ ನಾಳೆ.
ಮತ್ತೆ ಹೇಳಿದ ನಮ್ಮ ಅಪ್ಪ ನಮ್ಮ ಅವ್ವ ಗೊತ್ತಾಗ್ಬೇಕ.
ಇಲ್ಲ ಆಳೆ, ಹೇಗಲ್ಲ ಆಳೆ.
ಬಟ್ ಓ ಮಾರ.
ಹೋಮ.
ಎಲ್ಲಿಗೆ ಹೋಮ?
ಅಲ್ಲಿಗೆ ಹೋಂಬಾ.
ಓ ಮಾರ.
ಹ್ಞೂ. ಲೇ, ಲೇ, ಏನ್ ಮಾಡಕತ್ತಿರ್ಲೇ ನೀವ್ ಇಲ್ಲಿ?
ಏನಿಲ್ಲಲೇ.
ನೀ ನಿಮ್ಮಲ್ ತಗೊಂಬಂದ್ ಕೊಟ್ಟಿಲ್ಲ ಇವಾಗ? ಏ ಕೊಟ್ಟ್ಯಾಳ
ಇಲ್ಲಲೇ.
ಅಯ್ಯ,
ಕೊಟ್ಟಿಲ್ಲಲೇ.
ನೋಡಿವಾಳೆ.
ಆಲೆ ಇಲ್ಲನ್ಲೇ.
ಇಲ್ಲ, ಕೊಟ್ಟಿಲ್ಲ.
ನೋಡಿ ನಾವ
ಏ
ಏ.
ಏ ಕೊಟ್ಟಿಯಾಳಪ್ಪ, ನಾವ್
ಇಲ್ಲನ್ಲೇಪ್ಪ,
ಹೇಳ್ತೀರ ಅಂದೆ.
ಕೊಟ್ಟಿಲ್ಲ.
ವಿಮೇಶ್ ಅಂಗಡ್ಯಾಗ ತಗೊಂಬಂದದ್ ಕೊಟ್ಟಿವ್ಲೇ.
ಇಲ್ಲನ್ಲೇಪ್ಪ,
ಕೊಟ್ಟಿಲ್ಲ.
ವಿಜ್ಞಾನ ಅಂಗಡ್ಯಾಗ ತಗೊಂಬಂದ್ ಕೊಟ್ಟಿಲ್ಲ ಏನ ಅಲ್ಲಿ?
ಇಲ್ಲ, ಕೊಟ್ಟಿಲ್ಲ.
ಇಲ್ಲಪ್ಪ.
ಸುಳ್ಳ ಹೇಳಕತ್ತ ನೋಡ್ಲಿವ.
ಏ ಸುಳ್ಳು ಹೇಳಕತ್ತಿಲೇ, ನಾವ್ ಅಲ್ಲಿ
ನಾವ್ ಹೇಳಕತ್ತ
ಏ
ನಿಂತ್ಕೊಂಡ್ ನೋಡೀವಿ.
ಕೊಟ್ಟಿಲ್ಲ.
ಏ
ವಿಜ್ಞಾನ ಅಂಗಡ್ಯಾಗ ತಂದಿಲೇ
ನೋಡಿದಿಲ್ಲ.
ತಂದಿಲ್ಲ, ನಿಜ
ನೀನು, ವಿಜ್ಞಾನ ಅಂಗಡ್ಯಾಗ
ತಂದಿಲ್ಲ.
ತಂದಿಲ್ಲ ಯಾವ,
ತಂದಿ ತಂದಿ
ವಿಜಯನ ಅಂಗಡಿ ತಂದಿಲ್ಲ.
ನಿಜ ತಂದಿಲ್ಲಪ್ಪ ನಾವು.
ತಂದಿಲೇ ನೀನು.
ತಂದಿಲ್ಲ.
ಇವ ಅಕ್ಕಿದ್ ನೋಡಿ ನಾನು.
ಏ ಇಲ್ವ ಮರೆ.
ತಂದಿಲ್ರಿ.
ಅಲ್ಲಿ ಎಣಿಕೆ ನೋಡಿದಿಲ್ಲ.
ಅಲ್ಲ ಏ ಇಲ್ಲ ಐತಪ್ಲೇ
ಏ ಗಾಳಿ ಬಂದೈತೆ ಮರೆ.
ಇಲ್ಲ ಐತ್ ನೋಡಿ
ತಂದಿಲ್ರಿ.
ಏ ಗಾಳಿ
ವಿಮಲ ಅಲ್ಲ.
ಇಮ್ಮಲ್ಲೇ ಇದು
ಬಂದೈತೆ ಮರೆ.
ತಂದಿಲ್ರಿ.
ಇಮ್ಮಲ.
ಏ ಗಾಳಿ ಬಂದೈತಪ್ಪ,
ಇಲ್ಲ ಐತದ.
ಗಾಳಿ ಬಂದೈತೆ.
ಗಾಳಿ ಬಂದೈತೆ ಅಣ್ಣ.
ಬಾಯ್ಲೇ ಬಾಯ್ಲೆ ಬಾಲೆ ಇಲ್ಲಿ ಇಲ್ಲಿ ಬಾಯ್ಲೆ ಹೇಳ್ತೀನಿ ಬಾಯ್ಲೆ ಇಲ್ಲಿ.
ಬಾಲೆ ಹೇಳ್ತಿ ಬಾ ನಿನಗ.
ಲೇ ಇಮ್ಮಲ ತಿಂದಿ ಇಲ್ಲ ಲೇ ನೀನು?
ನಾನು ಕೊಟ್ಟಿದ್ದಿಲ್ಲ ಇಲ್ಲಿ.
ಇಲ್ಲಪ್ಪ ತಂದಿಲ್ಲ ಮರೆ.
ಏ ನೀನ್ ತಂದ್ ಕೊಟ್ಟಿಲ್ಲ ಲೇ, ತಂದ್ ಕೊಟ್ಟಿಲ್ಲ ಲೇ
ಅಲ್ಲಿ ಹೇಳಿ ನೋಡಿದ್ನಲ್ಲ.
ತಂದು ಕೊಟ್ಟಿನಿ, ತಂದು
ನೀನು?
ಅಡಿಕೆ ಹಾಕಿ ನಾವು.
ಕೊಟ್ಟಿನಿ.
ಏ ನೋಡಿ ಇಲ್ಲ ಲೇ, ಇವ ಉಳಗ್ಬೇಕಲೇ, ತಿನ್ಬಾರ್ದ.
ಏ ತಿನ್ಬಾರ್ದ್ಲೇ,
ಉಗುತ್ ಮುಳ್ಯಪ್ಪ ಅಣ್ಣ.
ಹಾ ಏ ನೀ
ತಿನ್ಬಾರ್ದ್ಲೇ.
ಇಲ್ಲ ಅಣ್ಣ, ತಂದು ಕೊಡೋದಿಲ್ಲ.
ತಂದ್ ಕೊಟ್ಟಿಲ್ಲ ಪಿಡ್ಡೆ.
ತಂದು ಕೊಟ್ಟಿನಿ ಅಣ್ಣ, ತಪ್ಪಾತಣ್ಣ.
ಹಾ ಉಳ್ಕೆ ನೋಡಿದ
ತಂದು ಕೊಟ್ಟಿನಿ ಅಣ್ಣ, ತಪ್ಪಾತಣ್ಣ.
ಅಣ್ಣ ತಿಂದಿಲ್ವ ಅಣ್ಣ?
ಕೊಡೋದಿಲ್ಲ.
ತರಬಾರ್ದಲೇ, ಹಂಗ ತರಬಾರ್ದಲೇ.
ಇಲ್ವಾ ಅಣ್ಣ, ಅವತ್ತು ತಂದು ಕೊಟ್ಟಿಲ್ವ ಅಣ್ಣ?
ಇಲ್ಲ ಅಣ್ಣ, ಇನ್ನೊಮ್ಮೆ ತಂದು ಕೊಡೋದಿಲ್ಲ ಅಣ್ಣ.
ಅಣ್ಣ ತಂದು ಕೊಟ್ಟಿಲ್ವ ಅಣ್ಣ?
ಹಾ ನೀನ್ ನಾವ್ ನೋಡಿವ್ಲೇ, ನೋಡಿವ್ ನಾವ್, ನೀನ್ ತಂದ್ ಕೊಟ್ಟಿದ್ ನೋಡಿವಿ.
ಅಣ್ಣ ತಂದು ಕೊಟ್ಟಿಲ್ವ ಅಣ್ಣ? ತಿನ್ಬಾರ್ದನ್ನ. ಅಣ್ಣ ತಪ್ಪಾಗ್ಬಿಟ್ಟೈತೆ ಅಣ್ಣ, ತಿಂದ್ಬಿಟ್ಟಿನಿ ಈಗ.
ಇನ್ನೊಮ್ಮೆ ತಂದು ಕೊಡಲ್ಲ ಅಣ್ಣ, ತಪ್ಪಾಯ್ತು ಅಣ್ಣ.
ಈಗ ಉಗುಳ್ತ ನಾನು, ಈಗ ಉಗುಳ್ತ.
ಹ್ಮ್ ತಂದ್ ಕೊಡ್ಬೇಡ ಏನ್ ಅವಾಗ?
ಕೊಡ್ಬೇಡ ಅದನ್ನ, ಚಲೋ ಅಲ್ಲದ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ತಿನ್ನಂಗಿಲ್ಲ ಅಣ್ಣ. ಇನ್ನೊಮ್ಮೆ ಒಟ್ಟ ತಿನ್ನಂಗಿಲ್ಲ. ಇಲ್ಲ, ಅವನ ಟ್ರ್ಯಾಕ್ ಇತ್ತಲ್ಲ, ಅವನ ಅಂತ ನಾ ನಿಮ್ಮ ತಂದು ಕೊಡ್ನ ಅಕ್ಕಿಲ್ಲ ಅನ್ನ ಅಕ್ಕಿ ಮುಟ್ನ ಅಣ್ಣ.
ಬಾರ್ದ್ಲೇ ಅವನ್ನೆಲ್ಲ ಹಂಗತೆ.
ತಪ್ಪಾಗ್ಬಿಡ್ತಾಳಣ್ಣ ಅಣ್ಣ, ತಪ್ಪತ್ತಾಳಣ್ಣ ಅಣ್ಣ,
ಅಕ್ಕೆ ಮಾಡ್ದಲೇ ಅದನ್ನ. ಕುಂದ್ರಲೇ ಇಲ್ಲಿ, ಕುಂದ್ರಿ ಇಲ್ಲಿ.
ತಪ್ಪಾತಣ್ಣ.
ತಪ್ಪತ್ತಣ್ಣ ಅಣ್ಣ, ತಪ್ಪತ್ತಣ್ಣ
ತಪ್ಪಾತಣ್ಣ.
ನಾವು ನೋಡ್ಕೊಂಡು ಸುಮ್ಮನೆ ಇದೀವಿ.
ಅಣ್ಣ. ಯಾರಿಗೆ ಬೇಡ ಅಣ್ಣ, ನಮ್ಮ ಅವ್ವ ನಮ್ಮ ಅಪ್ಪಗ
ಏ ನಿಮ್ಮ ಅವ್ವ
ಯಾರಿಗೆ ಬೇಡ ಅಣ್ಣ, ಯಾರಿಗೆ ಬೇಡ.
ಅಣ್ಣ. ಅಣ್ಣ ಹೇಳ್ಬೇಡ ಅಣ್ಣ, ಕೈ ಮುಗಿತ ಅಣ್ಣ.
ನಿಮ್ಮ ಅವ್ವ ಹೇಳ್ತೀನಿ ನೋಡ್ಲೆ. ತಿನ್ನಲಿಲ್ಲ ಅವ.
ಯಾರಿಗೆ ಬೇಡ.
ಅಣ್ಣ ಅಣ್ಣ, ನಮ್ಮ ಅವ್ವಗ ನಮ್ಮ ಅಪ್ಪಗೆ ಹೇಳ್ಬೇಡ ಅಣ್ಣ, ಕೈ ಮುಗಿತ ಅಣ್ಣ.
ಎಷ್ಟ್ ತಡಿ, ಎಷ್ಟ್ ಬೇರೆ ತಿನ್ನಲ್ಲಿ ಅವ? ಎಷ್ಟ್ ಬೇರೆ ತಿನ್ನಲ್ಲಿ ಅವ?
ಅಣ್ಣ
ಅಣ್ಣ, ಜಗ್ಗ ಸುತ್ತ ನಾವ.
ನೀನ ತರ್ತೀಯನ?
ನಾನೇ ತಂದು ಕೊಟ್ಟಿನಿ ಅಣ್ಣ.
ತಿನ್ಬೇಡ ಅಂತ ಹೇಳಲೇ, ತರಬಾಡ್ಲೇ, ನಿನಗ್ ಬಡಿತಾರ್ಲೇ.
ಅಣ್ಣ, ಇದೊಮ್ಮೆ ಅಣ್ಣ.
ಇಲ್ಲ
ಇಲ್ಲ ಅಣ್ಣ, ಅಣ್ಣ ನಮ್ಮ ಅವ್ವಗ ನಮ್ಮ ಅಪ್ಪಗೆ ಹೇಳ್ಬೇಡ ಅಣ್ಣ, ಪುಣ್ಯ ಬರ್ತಪ್ಪ ಅಣ್ಣ.
ಹೇಳ್ಬೇಡ.
ಹೇಳದಲ್ಲ, ಮತ್ತೆ ತಿಂದ್ರ ನಾವ್ ನೋಡಿವ್ಲೇ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ ಯಾರಿಗೆ ಹೇಳಲ್ಲ ಅಣ್ಣ.
ಇಲ್ಲ ಅಣ್ಣ.
ಅಂದ್ರೆ ಹೇಳ್ತೀವಿ ನಾವು.
ಬರ್ರಿ, ಹೆಸರು ಐತೆ ಇಲ್ಲಿ. ಹಾ ಚಲೋ ಐತಿಲ್ಲ ಲೇ.
ಏ ಅಂಥವೆಲ್ಲ ಇಮ್ಮಲ ಪಮ್ಮಲ ಹಾಕೋದು ಬುಳ್ಳಿ ಅವನ.
ಅಣ್ಣ ತಿನ್ನಂಗಿಲ್ಲ ಅಣ್ಣ, ಅಣ್ಣ ತಿನ್ನಂಗಿಲ್ಲ ಅಣ್ಣ.
ಅವು ದುಶ್ಚಟ ಅವು. ಒಳಗ ಕ್ಯಾನ್ಸರ್ ಗಡ್ಡೆ ಗಡ್ಡೆ ಹಾಕವ. ಅವನ್ನೆಲ್ಲ ಮಾಡ್ಬಾರ್ದು.
ಹೌದಣ್ಣ ಅಣ್ಣ? ಇಲ್ಲ ಅಣ್ಣ, ಗೊತ್ತಿದ್ದಲ್ಲ, ತಿನ್ನಂಗಿಲ್ಲ ಅಣ್ಣ ಈಗ.
ಏ ಅಂಥವೆಲ್ಲ ಮಾಡಂಗಿಲ್ಲ ಅವು, ನೀನು ಮಾಡಕ್ ಹೋಗ್ಬೇಡ ಅಂಥವು.
ಆತ ಅಣ್ಣ, ಆತ ಅಣ್ಣ.
ಲೇ ಇಲ್ಲಿ ನಮ್ಮ ಪಾಂಡುರಂಗ ಗುಡಿಯಾಗ ಯೋಗಸ್ಥಾನ ಮಾಡಿಸ್ತಾರಲ್ಲೇ, ಆ ಗುರುಜಿ ಹತ್ರ ಕರ್ಕೊಂಡು ಹೋಗ್ಬಿಡಮ್ಲೆ ಅವನಿಗೆ, ಎಲ್ಲ ಬಿಟ್ಟು ಬಿಡ್ತಾನ ಹಂಗಾರ.
ಹ್ಞೂ ಹೌದ್ಲಿ ಹೌದ್ಲಿ, ಕರ್ಕೊಂಡ್ ಹೋಗ್ಬಿಡಂಬ ಇಲ್ಲೇ. ಇವತ್ತೈತಲ್ಲ ಇವತ್ತು.
ಏ ತೋಡಂಬರ್ರಿ, ಎಲ್ಲಿ ಐತೆ ಅದು?
ಇವತ್ತು ಇಲ್ಲೇ ಮಾಡಸಾತಾರ, ಈಗ ಇನ್ನೊಂದ್ ಸಾಯಂಕಾಲಕ್ಕೆ ಐತಿ,
ಇವತ್ತು ಇದೈತ್ ಬಾ.
ಹಾಂ,
ಓಡಮ್ರಿ ಅಲ್ಲೇ ಮಲ್ಲ.
ಆ ಗುರುಜಿ ಮಾಡಿಸ್ತಾರ ಒಂಬ್ರ.
ಎಲ್ಲಿ ಐತೆ ಅದು?
ಇಲ್ಲಿ ಪಾಂಡುರಂಗ ಗುಡಿಯಾಗ ಮಾಡ್ತಾರ.
ದೂರ ಐತಣ್ಣ?
ಏ ಇಲ್ಲೇ ಐತಿ, ಇಲ್ಲೇ ನಮ್ಮ ಊರ್ತಾಗ.
ಇಲ್ಲೇ ದೂರ ಇಲ್ಲ,
ಹಾಗಾದ್ರೆ ಹೋಗ್ ಬರ್ರಿ ಹಾಗಾದ್ರೆ.
ಅಲ್ಲಿ ಮಾಡಂಬ್ರಿ.
ಇಷ್ಟ ಕರ್ಕೊಂಡ್ ಹೋಕ್ಕವು. ನೀನು ಕಲಿಯೋದು ಚಟ ಎಲ್ಲ ಬಿಟ್ಟು ಬಿಡ್ಲೇ
ಹಾಂ,
ಹಾಂ, ಬಿಟ್ಟು ಬಿಡಕ್ ನೋಡವನ
ನೀನು.
ಬಿಟ್ಟು ಬರ್ತಾ ಅಣ್ಣ.
ಲೇ ನೀನು ತಂದ್ ಕೊಡ್ಬೇಡ್ಲೇ, ನೀನ್ ತಂದ್ ಕೊಡ್ಬೇಡ.
ಎಲ್ಲ ಗುರುಜಿ ತಾಕ ನಡೆಯಂಗಿಲ್ಲ.
ನೀನು ತಂದ್
ಹಾಂ
ತಂದು ಕೊಡಲ್ಲ ಅಣ್ಣ,
ಕೊಟ್ರೆ ನಿಮ್ಮ ಮನೆ ಅವ್ರ ಮನ್ಯಾಗ ನಿನಗ್ ಬಡಿತಾರ್ಲೇ, ತಂದ್
ತಂದು
ದುಶ್ಚಟ ಮಾಡಕ್
ಕೊಡ್ಬೇಡ
ಕೊಡಲ್ಲ ಅಣ್ಣ.
ಹೋಗ್ಬೇಡ ಇನ್ನೇಮ.
ಲೇ. ಇವ್ರಿಬ್ರಿಗೆ ಕರ್ಕೊಂಡ್ ಹೋಗಮ್ಲೇ, ಇವನು ತಂದ್ ಕೊಡ್ತಾನಲ್ಲ, ಇವನು ಕಲ್ತಾನ.
ಹಾಂ, ನೀನು ಬಾ, ನೀನು ಬಾ ಲೇ.
ಆತಣ್ಣ, ಬರ್ತೀವಿ.
ಹಾ ಬರ್ಲೇ, ಇಲ್ಲಿ ಕರ್ಕೊಂಡ್ ಲೇ, ಇಲ್ಲೇ ದೂರ
ಸ್ವಲ್ಪ ದೂರ ಐತಣ್ಣ ಅಣ್ಣ?
ಇಲ್ಲ, ಯೋಗಾಸನ ಇಲ್ಲೇ ಮಾಡಕ್
ಇಲ್ಲ, ಇಲ್ಲೇ ಐತಿ, ಕರ್ಕೊಂಡ್ ಹೋಗ್ಕು ಬಾಲೆ ನೀನು.
ಯಾವ ಗುಡಿ ಅಣ್ಣ ಅದು? ಯಾವ ಗುಡಿ?
ಪಾಂಡುರಂಗ ಗುಡಿ ಬಾಲೆ, ಕರ್ಕೊಂಡ್ ಹೋಗ್ತೀವಿ.
ಹೌದಾ ಅಣ್ಣ?
ಯೋಗಾಸನ ಮಾಡ್ತಾರಲ್ಲ
ಯೋಗಸ್ಥಾನ
ಹಾಂ, ಹೋಗ್ ಬರ್ರಿ ಅಣ್ಣ.
ಅಲ್ಲಿ.
ಮಾಡಿಸ್ತಾರ ಬಾರಿ ಅದಾರ್ಲೇ ಅಲ್ಲಿ.
ಹಾಂ, ಹೋಗ್ ಬರ್ರಿ ಅಣ್ಣ.
ಅಲ್ಲಿ ಚಲೋ ಮಾಡ್ತಾರೆ. ಯೋಗಾಸನ ಮಾಡಿದ್ರೆ ಎಲ್ಲ ಚಟ ಎಲ್ಲ ದುಶ್ಚಟ ಹೋಗ ನಮ್ಗ.
ಹೋಗ್ ಬರ್ರಿ ಅಣ್ಣ.
ನಾವು ಅಲ್ಲಿ ಡೈಲಿ ಹೋಗ್ತೀವಿ ಅಲ್ಲಿ.
ಅಲ್ಲಿಂದ ಏನು ಅದರಿಂದ ಏನು ಚಟ ಬರಂಗಿಲ್ಲ, ಏನಿಲ್ಲ.
ಹೌದಣ್ಣ ಅಣ್ಣ?
ಅದು ಚಲೋ ಮಾಡ್ಬೇಕು. ಯೋಗಾಸನ ಮಾಡಿದ್ರೆ ಗಿಚ್ಚಿ.
ಮಾಡಮ್ ಬರ್ರಿ ಅಣ್ಣ. ಇದೆ ಅಣ್ಣ.
ಹಾಂ, ಇಲ್ಲ.
ಇಲ್ಲೇ ಯೋಗಾಸನ ಮಾಡ್ತಾರ, ಅಲ್ಲಿ ಮಾಡಮ್ರಿ.
ಹಾಂ ಅಣ್ಣ, ಒಂಬ್ರ ಅಣ್ಣ, ಅವು ಅಷ್ಟು ಬಿಡ್ತೀನಿ.
ಚಟಕ ಎಲ್ಲ ಚಟ ಬಿಟ್ಬಿಡಕ್ ನೋಡಿ ನೀನು. ಎಲ್ಲ ಹೋಗ್ಬಿಡ್ತಾವ.
ಬಾಲೆ ಇಲ್ಲಿ ಯೋಗಸ್ಥಾನ ಮಾಸ್ತರ್ ಬರ್ತಾರ, ಇಲ್ಲಿ ಆಸಾಮ ಇಲ್ಲಿ ಆಶಿ ಅವ್ರಿಗೆ ಕರೆಯಮ್ಮ, ಸರ್ ಬರ್ತಾರ ಅಷ್ಟೊತ್ತಿಗೆ, ಗುರುಗಳನ್ನು ಬರ್ತಾರ.
ಹಾ ಲ್ಯಾಸ್. ಹಾ ಹಾ ಆಸ್ಲೆ ನೀಟಾಗಿ ಗುರೂಜಿ
ಬಾಲೆ ಇಲ್ಲೇ ಕುಂದ್ರ ಬಾಲೆ,
ಇಲ್ಲ ಬಲೇ ಇಲ್ಲ.
ಲೇ ಇಲ್ಲಿ ಬರ್ತಾರ ಕುಂದ್ರಲೇ, ಅವ್ರಿಗೆ ಕರೆಯಮ್ಲೇ, ಅವ್ರಿಗೆ ಕರೆಯಮ್ಮ, ಬರ್ಲೇ ನೀವು ಇಲ್ಲಿ ಬರ್ರಿ.
ಹಾ ಏ ಬರ್ಲಿ ಹುಡ್ರ, ಗುರೂಜಿ ಯೋಗಾಸನ ಹೇಳ್ಕೊಡ್ತಾರ ಬರ್ರಿ. ಬಿಟ್ಟು ಕುಂದ್ರಿ ಹುಡ್ರ, ಬಿಟ್ಟು ಬಿಟ್ಟು ಕುಂದ್ರಿ.
ಅಲ್ಲಿ ಲೇ ಇಲ್ಲಿಂದ ಹೋಗಿಂದ ಏನು ಚಟ ಮಾಡ್ಬಾಡ್ಲೇ,
ಆತಣ್ಣ.
ಏನ್ ಹೇಳಕತ್ತೀವಿ ನೋಡ. ಲೇ ಈಗ ಗುರೂಜಿ ಬರ್ತಾರ, ಈಗ ಎಲ್ಲ ನೀಟಾಗಿ ಕುಂದ್ರಿಸಿ ಈಗ ಯೋಗಾಸನ ಮಾಡ್ತಾರ ಗುರೂಜಿಗಳ.
ನೀಟಾಗಿ ನೀವು ಕುಂದ್ರಸಮ್ಲೇ.
ಹೇಳಿ ಅವಾಗ ಸ್ವಲ್ಪ ಸೀದಾ ಕುಂದ್ರಸಮ್ಮ.
ಲೇ ಸೀದಾ ಕುಂದ್ರ, ಚಕನ್ ಕರೆಕ್ಟ್ ಆಯ್ಕೆ ಸುರೇಶ, ನೀನು ಹಿಂಗ್ ಕುಂದ್ರ. ಹಾ ನೀನು ಹಿಂಗ್ ಕುಂದ್ರಲೇ, ಹಿಂಗ್ ಕುಂದ್ರ ಹಿಂಗ.
ಆ ಹುಡುಗನ ಸೀದಾ ಕುಂದ್ರಸ್ಲೇ, ಆ ಹುಡುಗನ ಸೀದಾ ಕುಂದ್ರಸ.
ಹಾ ನೆಟ್ ಕುಂದ್ರಲೇ, ಟಚ್ ಆಗ್ಬೇಡ ನೀನ, ಹಿಂಗ ಕುಂದ್ರ ಹಿಂಗ. ನಾವು ಲೇ ಕರೆಕ್ಟ್ ಆಗಿ ಕುಂದ್ರಲೇ, ಸರ್ ಮಾಸ್ತರ್ ಇವ್ರು ಬರ್ತಾರ.
ಹಾ ಹಂಗ ಲೇ ನಿನಗೆ ಹೇಳ್ತೀನಿ ನೋಡೆ, ಈಗ ಇವತ್ತು ಕರ್ಕೊಂಬಂದು ಗುರುಜಿ ಪರಿಚಯ ಮಾಡಿ ಕೊಡ್ತೀವಿ.
ಆತಣ್ಣ.
ದಿನ ಯೋಗಾಸನಕ್ಕೆ ಬಾ.
ಬಾಲೆ, ಆದ್ರ ಇಲ್ಲಿಂದ ಹೋಗಿಂದ ಏನೋ ಕೆಟ್ಟ ಚಟ ಕಲಿಬೇಡಲೇ.
ಹಾ ಬಿಟ್ಬಿಡ ಎಲ್ಲ.
ಏನ ಕಲಿಯಂಗಿಲ್ಲ ಅಣ್ಣ, ಕಲಿಯಂಗಿಲ್ಲ.
ಹಾ ಹೇಳ್ತೀನಿ ನೋಡ. ಲೇ ಗುರುಜಿಗಳು ಬಂದ್ರ ಎಲ್ಲಾರ ಸ್ಟ್ರೇಟ್ ಆಗಿ ಕುಂದ್ರಿ, ಏನ್ ಬೇಕಾ ಅಸಹ್ಯ ಮಾತಾಡ್ಬೇಡ್ರಿ, ಲೇಪೆ ಅಂತ ಅನ್ಬೇಡ್ರಿ, ಅಪ್ಪೆ ಸುಮ್ಮನೆ ಕುಂದ್ರಿ ಎಲ್ಲಾರ. ನಮಸ್ತೆ ಗುರುಜಿ.
ನಮಸ್ಕಾರ.
ನಮಸ್ತೆ.
ಆರಾಮದಿರಪ್ಪ ಎಲ್ಲರ?
ಹ್ಞೂ ಸರ್, ಹ್ಞೂ ಸರ್, ಎಲ್ಲಾರು ಆರಾಮ.
ಎಲ್ಲರಿಗೂ ಓಂ ನಮಸ್ಕಾರ, ಶುಭ ಸಂಜೆ. ಓಕೆ, ಯೋಗ ಪ್ರಾರಂಭ ಮಾಡೋಣ ಅಪ್ಪಿ.
ಆ ಸರ್.
ಓಕೆ, ಎಲ್ಲರೂ ಕತ್ತು ಬೆನ್ನು ನೇರವಾಗಿ ಇಟ್ಕೊಳ್ಳಿ. ಪ್ರಣವಾಸನ ನಮಸ್ಕಾರ ಮುದ್ರೆಯನ್ನು ಹಾಕೊಳ್ಳಿ. ಕಣ್ಮುಚ್ಚರಿ, ಯಾರು ಕಣ್ ತೆಗಿಬಾರ್ದು. ಪ್ರಾರ್ಥನೆಯನ್ನು ಮಾಡೋಣ. ನಿಧಾನವಾಗಿ ಶ್ವಾಸ ತೆಗೆದುಕೊಳ್ಳಿ. ಹಾಗೆ ನಿಧಾನವಾಗಿ ಶ್ವಾಸವನ್ನು ಹೊರಹಾಕಿ. ಹಾಗೆ ಉಸಿರು ತಗೊಳ್ಳಿ. ಹಾಗೆ ಉಸಿರನ್ನು ಹೊರ ಹಾಕ್ತಾ ಓಂಕಾರವನ್ನು ಉಚ್ಚಾರಣೆ ಮಾಡೋಣ. ಉಸಿರು ತಗೊಳ್ಳಿ. ಓ ಓ. ಉಸಿರು ತಗೊಳ್ಳಿ. ಓ. ಗಾಯತ್ರಿ ಮಂತ್ರವನ್ನು ಹೇಳೋಣ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ
ತತ್ಸವಿತುರ್ವರೇಣ್ಯಂ
ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿರಪ್ಪಿ. ಈ ಬಿಸಿನ ಕಣ್ಣು ಮತ್ತು ಮುಖಕ್ಕೆ ಲೇಪಿಸ್ಕೊಳ್ರಪ್ಪಿ. ನಿಧಾನವಾಗಿ ಎರಡು ಕೈಗಳನ್ನು ಮುಂದೆ ತಗೊಳ್ರಿ. ಹಾ, ನಿಮ್ ಕೈಗಳನ್ನ ನೋಡ್ರಿ. ಎರಡು ಕೈಗಳನ್ನ ಹಿಂದ್ ಕಟ್ರಿ. ಭೂ ನಮನ ಮಾಡೋಣ. ಭೂಮಿ ತಾಯಿಗೆ ನಮಸ್ಕಾರ. ನಿಧಾನ ಉಸಿರು ಹೊರ ಹಾಕಿ ಮುಂದಕ್ಕೆ ಬಗ್ರಿ. ಹಾಗೆ ಉಸಿರು ತಗೊಳ್ತಾ ನಿಧಾನವಾಗಿ ಸೀದಾ ಕುತ್ಕೊಳ್ಳಿ. ಈ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪ್ರಣಾಮಗಳು, ನಮಸ್ಕಾರ. ಅಲ್ಲಿ ಮಾಡ್ಕೊಂಡು ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಸೀದಾ ಕೂತ್ಕೊಳ್ಳಿ. ಏನ್ ಮಾಡೋಣ ಈಗ? ನಾನು ನಿಮ್ಗ ಪ್ರಾಣಾಯಾಮ ಹೇಳ್ಕೊಡ್ತೀನಿ.
ಹಾಂ ಸರ್.
ಅವ್ನ್ ಮಾಡೋದ್ರಿಂದ ಏನಾಗುತ್ತಂದ್ರ ಏಕಾಗ್ರತೆ ಏನ್ ಬರುತ್ತಾ, ನೆನಪಿನ ಶಕ್ತಿ ಹೆಚ್ಚಾಗುತ್ತಾ.
ಏಕಾಗ್ರತೆ, ನೆನಪಿನ ಶಕ್ತಿ.
ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಪ್ರಾಣಾಯಾಮಗಳನ್ನ ಮಾಡ್ಬೇಕು. ನಾ ಹೇಳ್ಕೊಡ್ತೀನಿ. ಭಸ್ತ್ರಿಕಾ ಪ್ರಾಣಾಯಾಮ. ಎರಡು ಕೈ ಮುಷ್ಟಿ ಮಾಡ್ರಪ್ಪಿ, ಉಸಿರು ತಗೊಂಡು ಮುಷ್ಟಿ ಮಾಡಿ ಕೈ ಹತ್ರಿ. ಓಕೆ,
ಉತ್ಕಟ.
ಈ ಪ್ರಾಣಾಯಾಮಗಳನ್ನ ಮಾಡ್ಬೇಕು, ಗೊತ್ತಾಯ್ತಾ?
ಹ್ಞೂ ಸರ್.
ನೆಕ್ಸ್ಟ್ ನಾಡಿ ಶುದ್ಧೀಕರಣ ಅಂತ ಮಾಡ್ಬೇಕಪ್ಪಿ. ಎಡಮುಗಿನ ಹೊಳ್ಳೆಯಿಂದ ಉಸಿರು ತಗೊಳ್ಳಿ, ಬಲಮೂಗಿನ ಹೊಳ್ಳೆಯಿಂದ ಉಸಿರು ಹೊರ ಹಾಕ್ರಿ. ನಿಧಾನವಾಗಿ ಈ ರೀತಿ ಉಸಿರು. ಅಪ್ಪಿ, ಇವತ್ತು ಕಾರ್ಯಕ್ರಮವನ್ನ ಮುಗಿಸ್ಬಿಡೋಣ.
Okay sir.
ಹಾಂ ಸರ್.
ಇವತ್ತಿಗೆಷ್ಟು ಸಾಕು. ದಿನ ಪ್ರತಿದಿನ ಏನ್ ಮಾಡ್ಬೇಕಪ್ಪ ಅಂದ್ರ ಇಷ್ಟಿಷ್ಟೇ ದಿನ ಇಷ್ಟಿಷ್ಟೇ ಮಾಡ್ಬೇಕು.
ಓಕೆ.
Okay sir.
ಒಂದೇ ದಿನದಾಗ ಅಷ್ಟು ಮಾಡಬಾರ್ದು.
Okay sir.
ಹ್ಞೂ ಸರ್.
Okay sir, okay sir.
ಅಪ್ಪಿ, ನಿನ್ ಬಗ್ಗೆ ಹೇಳಿದ್ರು ನಿಮ್ ಸ್ನೇಹಿತರು, ಹಂಗೆಲ್ಲ ಮಾಡ್ಬೇಡ,
ಹ್ಞೂ ಸರ್.
Okay sir.
ಕೆಟ್ಟ ಚಟಗಳನ್ನ ಮಾಡಬಾರ್ದು
ಚೀಟ್
ಎಸ್ ಸರ್.
ನೋಡು.
ಗೀಟ್ ತಿನ್ನತ್ತಾರ ಸರ್.
Okay sir.
ಹ್ಞೂ ಸರ್, ಚೀಟ ಗೀಟ
ಚೀಟ್ ಗೀಟ್ ತಿನ್ನತ್ತಾನ ಸರ್.
ಅವೆಲ್ಲ ತಿನ್ಬಾರ್ದು.
ವಿಮಲ ಹಾಕ್ತಾರೆ ಅವರು.
ವಿಮಾಲು, ತಂಬಾಕ ಅವೆಲ್ಲ ಬಹಳ ದೇಹಕ್ಕ ಆರೋಗ್ಯಕ್ಕೆ ಹಾನಿಕರ, ಕ್ಯಾನ್ಸರ್ ಬರ್ತತೆ
ಇಲ್ಲ. ಹ್ಞೂ ಸರ್.
ಸರ್.
ನೋಡ್ರಿ. ನೀವು ದಿನ ನೋಡ್ರಿ, ನೀವು ಕಳವಿಲೆ ತಿಂತಿ ಅಂತ ಅಪ್ಪಿ, ನೀ ತಂದ್ ಕೊಡಬಾರ್ದು.
ಹಾಂ ಸರ್, ಹೇಳಿದ್ರಿ.
ಇವನ
ಇಲ್ಲ ಸರ್, ತಂದು
ಹೇಳೇನ್ರಿ ಬಿಡ್ರಿ.
ತಂದು ಕೊಟ್ಟಾನ ಸರ್.
ಕೊಡಲ್ರಿ ಸರ್.
ಏ, ತಂದ್ ಕೊಡಬಾರ್ದು.
ತಾನ ಕೇಳ್ತಾನೆ ಸರ್, ತಂಬಾರಂತ ಸರ್.
ಇನ್ ಮುಂದ್ ನೋಡ್ರಿ, ನೀವು ಅದ್ರ ಬದಲಿಗೆ ಏನ್ ತಿನ್ರಿ? ಬೇರೆ ಏನಾರ ಸಿಹಿ ಪದಾರ್ಥಗಳಿರ್ತಾವ, ಪೇಡೆ ಇರ್ತಾವು, ಹಣ್ಣು ಇರ್ತಾವು, ಹಂಪಲುಗಳನ್ನ ತಿನ್ಬೇಕು.
ಹಾಂ ರೀ.
ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೋರಿ.
ಹ್ಞೂ ಸರ್.
ಕೆಟ್ಟ ಚಟಗಳನ್ನ ಮಾಡ್ಬೇಡ್ರಿ. ಕಾರ್ಯಕ್ರಮ ಮುಗ್ಸೋಣ ಅಪ್ಪಿ.
ಹಾಂ ಸರ್.
Very good. ಎಲ್ಲಾರು ಧ್ಯಾನ ಮುದ್ರೆ ಹಾಕೊಂಡು ಸೀದಾ ಕುತ್ಕೊಳ್ಳಿ. ಉಸಿರು ತಗೊಳ್ಳಿ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜ್ರಿ. ಸಾಕು. ಕಣ್ಣು ಮತ್ತು ಮುಖಕ್ಕೆ ಲೇಪಿಸ್ಕೊಳ್ರಿ ಬಿಸಿನ.
ನಿಧಾನವಾಗಿ ಎರಡು ಕೈಗಳನ್ನು ಮುಂದೆ ತಗೊಂಡು ಕಣ್ ತೆಗಿರಪ್ಪಿ. ಭೂತಾಯಿಗೆ ನಮಸ್ಕಾರ ಮಾಡ್ರಿ. ಕೊನೆಯದಾಗಿ ಯೋಗದ ಕಾರ್ಯಕ್ರಮದ ಕೊನೆಯಲ್ಲಿ ಏನ್ ಮಾಡ್ಬೇಕು? ನೀವು ಭೂತಾಯಿಗೆ ನಮಸ್ಕಾರ ಮಾಡ್ಬೇಕು. ಭೂಮಿ ತಾಯಿಗೆ ನಮಸ್ಕಾರ ಮಾಡೋದ್ರಿಂದ ನಮ್ಗೆ ಶಕ್ತಿ ಸಿಗುತ್ತಾ. ನಾವೆಲ್ಲ ಬದುಕಿದ್ದೆ ಯಾರಿಂದ? ಭೂಮಿ ತಾಯಿಯಿಂದ.
ಭೂಮಿ ತಾಯಿ.
ಆಹಾರವನ್ನ ಊಟ ಮಾಡೋದು ನಮ್ ಶಕ್ತಿ ಬಂದಿದ್ದು ಯಾರಿಂದ?
ಭೂಮಿ ತಾಯಿ.
ನಮಗೆಲ್ಲ ನಮ್ಗ ಊಟ ಕೊಡೋರು ಯಾರು?
ಭೂಮಿ ತಾಯಿ.
ಭೂಮಿ ತಾಯಿಯಲ್ಲಿ ಬೀಜವನ್ನ ಬಿತ್ತನೆ ಮಾಡಿ ಆಹಾರವನ್ನ ಕೊಡುವವರು ಯಾರು?
ರೈತರು.
ರೈತರು. ಹಾಗಾಗಿ ಅವರಿಗೆ ನಾವು ಪ್ರಣಾಮಗಳನ್ನ ಸಲ್ಲಿಸೋಣ. ರೈತರಿಗೆ ಜಯವಾಗಲಿ, ರೈತರಿಗೆ, ಭೂಮಿ ತಾಯಿಗೆ ಪ್ರಣಾಮಗಳು.
ಜಯವಾಗಲಿ.
ಭೂಮಿ ತಾಯಿಗೆ ಯೋಗ ಮಾಡಿರಿ, ಆರೋಗ್ಯವಾಗಿರಿ.
ಯೋಗ ಮಾಡಿರಿ ಆರೋಗ್ಯವಾಗಿರಿ.
ನಾ ಹೇಳ್ತೀನಿ, ಯೋಗ ಮಾಡಿರಿ, ಯೋಗ ಮಾಡಿರಿ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಏನೇ ಬರಲಿ, ಏನೇ ಬರಲಿ, ಎಲ್ಲರೂ ಒಗ್ಗಟ್ಟಾಗಿರೋಣ. ಪ್ರತಿದಿನಾಲು ಯೋಗ ಮಾಡೋದ್ರಿಂದ ದೇಹ ಆರೋಗ್ಯವಾಗಿರುತ್ತ. ಕೆಟ್ಟ ಚಟಗಳನ್ನು ಮಾಡೋದ್ರಿಂದ ದೇಹ ಹಾಳಾಗಿ ಹೋಗುತ್ತಾ.
ಹಾಳಾಗುತ್ತ.
ಇದನ್ನ ನೀವು ತಿಳ್ಕೊರಿ. ದೇಹ ಚೆನ್ನಾಗಿ ಇಟ್ಕೋಬೇಕಾಗಿತ್ತಂದ್ರೆ ದಿನನಿತ್ಯ ನಾವು ದೇಹವನ್ನ ದಂಡಿಸ್ಬೇಕು.
ಹೇಳಿ ಸರ್, ನಾವು ಇವ್ರಿಗೆ ಇವ್ರು ಇವನು ಚೀಟ್ ತಂದು ಕೊಡ್ತಾನೆ, ಇವ್ರು ಚೀಟ್ ತಿನ್ನುತ್ತಾರ.
ಮಾಡ್ಬಾರ್ದು. ಇನ್ನು ಮುಂದೆ ದಯವಿಟ್ಟು ಈ ರೀತಿ ಮಾಡ್ಬೇಡ್ರಿ. ಈ ತರ ಸತ್ಸಂಗ ಕಾರ್ಯಗಳಿಗೆ ಬರ್ರಿ, ಇರ್ಬೋದು ಅಂತದ್ರಲ್ಲಿ ತೊಡ್ಕೊಳ್ಬೇಕು.
ಹಾ
ಆಧ್ಯಾತ್ಮಿಕ ವಿಚಾರದಲ್ಲಿ ತೊಡಗಿಕೊಳ್ಳೋದ್ರಿಂದ ಏನಾಗುತ್ತಪ್ಪಿ, ನಾವು ಪರಿವರ್ತನೆ ಹಾಕಿವಿ, ನಾವು ಬದಲಾವಣೆ ಆಗ್ಬೇಕು.
ಅದಕ್ಕೆ ಗುರೂಜಿಗಳು ಅದಾರಂತ ಕರ್ಕೊಂಬಂದಿರಿ ಇಲ್ಲೇ.
ದೇಶದ ಪ್ರಜೆಗಳು ನೀವು. ಯಾಕಂದ್ರೆ ಮುಂದ ನೀವು ಸಮಾಜದಲ್ಲಿ ಹೇಗ್ ಬದುಕ್ಬೇಕಂದ್ರೆ ಈ ನಿಷ್ಠಾವಂತ, ದಷ್ಟ ಪುಷ್ಟ, ಆರೋಗ್ಯವಂತ ವ್ಯಕ್ತಿಗಳಾಗಿ ಬದುಕಬೇಕು. ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಬೇಕು, ಕೆಟ್ಟವರಾಗಿ ಬದುಕಬಾರ್ದು. ಕಳ್ಳತನ, ಸುಳ್ಳತನ ಇವ್ಯಾವೂ ಇರಬಾರ್ದು ನಮ್ಮಲ್ಲಿ. ಗೊತ್ತಾಯ್ತಾ? ಓಕೆ, ಇವತ್ತಿನ ಕಾರ್ಯಕ್ರಮ ಮುಗೀತು. ಮತ್ತೆ ನಾಳೆ ಭೇಟಿ ಆಗೋಣ.
ನಮಸ್ಕಾರ.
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 ಹರಿ ಓಂ.
ಹರಿ ಓಂ. ಕೆಟ್ಟವ್ರ ಸಂಘ ಮಾಡಬೇಡ ನೀನು, ಎಲ್ಲ ಒಳ್ಳೆ ಹುಡುಗರ ಸಂಘ ಮಾಡು. ಇಲ್ಲ ಈ ತರ ಯೋಗಿಜಿ ಹತ್ರ ಹೋಗು, ಇಂಥದ್ದು ಮಾಡು, ನಮ್ಮ ಹತ್ರ ಕಲಿ. ಏನ?
ಆಯ್ತು.
ನಾವೆಲ್ಲ ಕರ್ಕೊಂಡ್ ಹೋಗ್ತೀವಿ ದಿನ.
ಆತಣ್ಣ,
ಗುರೂಜಿಗಳು ಇಲ್ಲಿ ಯೋಗಾಸನ ಮಾಡಿಸ್ತಾರ, ಅಲ್ಲಿ ಕರ್ಕೊಂಬರ್ತೀವಿ ದಿನ ನಾವು.
ಆತಣ್ಣ, ಬರ್ತೀನಿ. ಎಲ್ಲ ಅಣ್ಣ, ಎಲ್ಲರಿಗೆ thanks ಅಣ್ಣ.
ಓಕೆ ಓಕೆ, ಹಿಂಗ ಕಲಿ. ಅಂತವೆಲ್ಲ ಇಮಲ್ ಗಿಮಲ್ ತಿನ್ನೋದು ಬಿಟ್ಬಿಡು.
ಹೆಂಗ ಕಲಿ. ದುಷ್ಟ ಚಟ ಬಿಟ್ಟು ಬಿಡು ಎಲ್ಲ ಅವನ.
ಆತಣ್ಣ, ಹಾಂ.
ಈ ವಿಡಿಯೋ ನೋಡ್ರಿ, ಇದಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ರೆ ಖುಷಿ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ.
ಟಾಟ ಅಣ್ಣ.
ಹಾ, ಟಾಟಾ ಟಾಟಾ.
ಬಾಯ್ ಬಾಯ್.
ಹೋಲ್ ಬಾ,
ಬಾಯ್, ನಾಳೆಗೆ ಬಾ.
ಹಾಂ
ನಾಳೆ ಇಲ್ಲಿಗೆ ಬಾ, ಇದೇ ಜಾಗದಾಗ ಬಾ.
ಹಾಂ, ಆತಣ್ಣ, ಟಾಟ.